ಸದ್ಗುರು ಶ್ರೀ ಅಬ್ಬಾಸ್ ಅಲಿ ತಾತನವರ ದೇವಸ್ಥಾನಕ್ಕೆ ಬಂದ ಭಕ್ತರಿಗೆ ಅನ್ನದಾಸೋಹ ಸೇವೆ ನೀಡಿದ ಭಕ್ತರಿಗೆ ಪರಮ ಪೂಜ್ಯ ಡಾಕ್ಟರ್ ಗಫೂರಪ್ಪಾಜಿಯವರು ದಂಪತಿಗಳಿಗೆ ಸನ್ಮಾನ ಮಾಡಿ ಶುಭ ಹಾರೈಸಿದರು. ಬೆನಕನ ಅಮಾವಾಸ್ಯೆಗೆ ಬಂದ ಭಕ್ತರಿಗೆ ಅನ್ನದಾಸೋಹ ಸೇವೆ ನೀಡಿದ ದಂಪತಿಗಳಿಗೆ ಪರಮ ಪೂಜ್ಯ ಡಾಕ್ಟರ್ ಗಫೂರಪ್ಪಾಜಿಯವರು ಸನ್ಮಾನ ಮಾಡಿ ಶುಭ ಹಾರೈಸಿದರು. ಸಾಸಲಮರಿ ಭಕ್ತರು ಬೆನಕನ ಅಮಾವಾಸ್ಯೆಗೆ ಬಂದ ಭಕ್ತರಿಗೆ ಅನ್ನದಾಸೋಹ ನೀಡಿ ಸೇವೆ ಕೈಗೊಂಡಿರುವುದು ಶುಭ ಹಾರೈಸಿದ ಶ್ರೀ ಶರಣರು. ಶರಣಪ್ಪ ಮೀನಾಕ್ಷಿ ದಂಪತಿಗಳು ಬೆನ ಬೆನಕನ ಅಮಾವಾಸ್ಯೆಗೆ ಬಂದ ಭಕ್ತಾದಿಗಳಿಗೆ ಅನ್ನದಾಸೋಹ ಸೇವೆ ಕೈಗೊಂಡು ಪರಮ ಪೂಜ್ಯ ಡಾಕ್ಟರ್ ಗಫೂರಪ್ಪಾಜಿಯಿಂದ ಸನ್ಮಾನವನ್ನು ಸ್ವೀಕರಿಸಿ ಸ್ವೀಕರಿಸಿದ ಶುಭ ಸಮಯ.